ಸಮಾಜೋತ್ಸವ ಕಾರ್ಯಕ್ರಮ ಇಡೀ ರಾಜ್ಯದಾದ್ಯಂತ ಸುಮಾರು ಸಾವಿರ ಐನೂರು ಕಡೆ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮಗಳಾಗ್ತಾ ಇರ್ತಕ್ಕಂಥದ್ದು. ಇದರ ಮೂಲ ಉದ್ದೇಶ ಏನು ಅಂತಂದ್ರೆ ಹಿಂದೂಗಳನ್ನ ಒಗ್ಗಟ್ಟು ಮಾಡ್ಬೇಕನ್ನುವಂಥದ್ದು, ಹಿಂದೂಗಳನ್ನ ಸಂಘಟಿತರನ್ನಾಗಿ ಮಾಡ್ಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ನಾವು ಹಿಂದೂ ಸಮಾಜೋತ್ಸವ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಬಹಳ ಬಹಳ ವಿಶೇಷವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಳೆದ ನೂರು ವರ್ಷ ಬಹಳ ಪ್ರಮುಖವಾಗಿ ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ, ಒಂದು ಸಂಘಟನೆ ನೂರು ವರ್ಷ ಅದು ಪರಿಪೂರ್ಣಗೊಳಿಸ್ಬೇಕು ಅಂತಂದ್ರೆ ಅಷ್ಟು ಸುಲಭದ ಮಾತಲ್ಲ. ಯಾಕಂದ್ರೆ ಅನೇಕ ಎಡರು ತೊಡರುಗಳು, ಸವಾಲುಗಳು ಸಂಘಕ್ಕೆ ಬಂದಿತ್ತು. ಈ ಹಿಂದೆ ನಿಷೇಧ ಮಾಡಿದ್ರು. ಈ ರೀತಿ ಅನೇಕ ಸವಾಲುಗಳನ್ನ ಸಂಘ ಎದುರಿಸಿ ಇವತ್ತು ಬಹಳ ಸಮರ್ಥವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದೇ ಉದ್ದೇಶ ಇಟ್ಕೊಂಡು ಇವತ್ತು ಎಚ್ ಬಿ ಆರ್ ಲೇಔಟ್ ಅಲ್ಲಿ ಅಣ್ಣ ಅಣ್ಣವರ ನೇತೃತ್ವದಲ್ಲಿ, ಬಹಳ ಸಂಘದ ಪ್ರಮುಖರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಗಿರ್ತಕ್ಕಂಥದ್ದು. ಮತ್ತೆ ಪೂಜ್ಯ ಮಂಗಳನಾಥ್ ಸ್ವಾಮೀಜಿಯವರು ನಮ್ಮೆಲ್ರಿಗೂ ಮಾರ್ಗದರ್ಶಕರು, ನಮ್ಮ ಕುಲಗುರುಗಳಾದಂತಹ ಸ್ವಾಮಿಗಳು ಕೂಡ ಬಂದು ಇವತ್ತು ನಮ್ಮೆಲ್ಲರನ್ನೂ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥದ್ದು. ಮತ್ತೆ ಬಹಳ ಪ್ರಮುಖವಾಗಿ ಹಿಂದೂಗಳನ್ನ ಒಗ್ಗಟ್ಟು ಮಾಡ್ತಕ್ಕಂಥ ಅವಶ್ಯಕತೆ ಇವತ್ತು ಸಮಾಜಕ್ಕೆ ಬಂದಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷಗಳ ಹಿಂದೆ ಪೂಜ್ಯ ಡಾಕ್ಟರ್ ಜಿ ಅವರು ಈ ಸಂಘವನ್ನ ಶುರು ಮಾಡಿದಾಗ ಇದೇ ಉದ್ದೇಶ ಇಟ್ಕೊಂಡು ಶುರು ಮಾಡಿದಂಥದ್ದು. ಈಗ ನಮಗೆ ಸ್ವಾತಂತ್ರ್ಯ ಬಂದ್ರೆ ಸಾಕಾಗೋದಿಲ್ಲ, ಆ ಸ್ವಾತಂತ್ರ್ಯವನ್ನ ಉಳಿಸ್ಕೊಳ್ತಕ್ಕಂಥ ಅರ್ಹತೆ ನಮ್ಗಿರ್ಬೇಕೆನ್ನುವಂತ ಉದ್ದೇಶವನ್ನು ಇಟ್ಕೊಂಡು ಸಂಘವನ್ನ ಶುರು ಮಾಡಿದ್ರು. ಅವ್ರು ಸಂಘವನ್ನ ಶುರು ಮಾಡಿದಾಗ ಕೂಡ ಅನೇಕ ರೀತಿಯ ಸಮಸ್ಯೆಗಳು ನಮ್ಮ ಎದುರಿಗೆ ಬಂದಂಥದ್ದು. ಐದೈದು ಜನ ಶುರು ಮಾಡಿದಂಥ ಸಂಘಟನೆ ಇವತ್ತು ಜಗತ್ತಿನ ಅತಿ ದೊಡ್ಡ ಸಂಘಟನೆ. ಬರೀ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಲ್ಲ, ಅದರ ಇತಿಹಾಸವನ್ನ ನೋಡ್ತಾ ಹೋದ್ರೆ ಅದರ ಕೆಳಗಡೆ ಬರ್ತಕ್ಕಂಥ ಬಜರಂಗ್ ದಳ, ಎ ಬಿ ವಿ ಪಿ, ವಿಶ್ವ ಹಿಂದೂ ಪರಿಷತ್, ಈ ರೀತಿ ಅನೇಕ ಸಂಘಟನೆಗಳು ಕೆಲಸವನ್ನು ಮಾಡ್ತಾ ಇದೆ.
ಕೇಶವ ಸೇವಾ ಸಮಿತಿ ಮಕ್ಕಳಿಗೆ ಕಾಣಿಕೆ, ನೆನಪಿನ ಕಾಣಿಕೆ.
ಸೊ ಹಾಗಾಗಿ ಇದರ ಮೂಲ ಉದ್ದೇಶ ಹಿಂದೂಗಳ ನಾಗರಿಕತೆ, ಹಿಂದೂ ಸಂಸ್ಕೃತಿಯ ಶ್ರೇಷ್ಠತೆ ಏನು, ಅದರ ಘನ ಪರಂಪರೆ ಏನು, ಹಿಂದೂಗಳನ್ನ ಯಾಕೆ ನಾವು ಒಗ್ಗಟ್ಟು ಮಾಡಬೇಕು, ಈ ಒಂದು ಉದ್ದೇಶವನ್ನು ಇಟ್ಕೊಂಡು ಹಿಂದೂ ಸಮಾಜೋತ್ಸವ ಆಯೋಜನೆ ಸಮಿತಿ ವತಿಯಿಂದ ಈ ಕಾರ್ಯಕ್ರಮಗಳನ್ನ ಮಾಡಿರ್ತಕ್ಕಂಥದ್ದು. ಸೊ ಮುಂದಿನ ದಿನಮಾನಗಳಲ್ಲಿ ಎಚ್ ಬಿ ಆರ್ ಲೇಔಟ್ ಇವತ್ತೇನು ಬೆಂಗಳೂರು ಕೇಂದ್ರದಲ್ಲಿ ಈ ಕಾರ್ಯಕ್ರಮವನ್ನ ಯೋಜನೆ ಮಾಡಿದ್ದೇವೆ. ಹೆಣ್ಣೂರು ಎಚ್ ಬಿ ಆರ್ ವಸತಿ ಕಡೆಯಿಂದ ಈ ರೀತಿಯ ಕಾರ್ಯಕ್ರಮಗಳು ಹೆಚ್ಚೆಚ್ಚು ಆಗ್ಬೇಕು. ಮತ್ತೆ ಎಲ್ಲ ಇವತ್ತು ರಾಮಾಂಜನಪ್ಪನವ್ರು ಇರ್ಬೋದು, ಶೋಭಾ ಬಂಡೆಯವರು ಇರ್ಬೋದು, ನಮ್ಮ ರಘುಗೌಡರು ಇರ್ಬೋದು, ಈ ರೀತಿ ಅನೇಕ ಜನ ಪ್ರಮುಖರು ಇಲ್ಲಿ ಸಂಘಟಿತವಾದಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ರೀತಿಯ ಕೆಲಸಗಳಾಗ್ಲಿ ಅಂತ ಹೇಳ್ತಾ ನಾನು ಆಶಿಸ್ತೇನೆ.
ಇನ್ ಸ್ವಲ್ಪ ಕೆಳಗಡೆ ಇಳಿಸೋ, ಟೈಟಾಗಿ ಇಡಿ.
ಅದೇನೆ ಇಲ್ಲೇ ಸರಿ ಬೈಟ್ಸ್ಗೆ.
ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಪ್ರಪ್ರಥಮವಾಗಿ ನಮ್ಮ ಹೆಣ್ಣೂರು ಗ್ರಾಮದಲ್ಲಿ ಆಯೋಜನೆ ಆಗಿರ್ತಕ್ಕಂಥ ಹಿಂದೂ ಸಮಾಜೋತ್ಸವ ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರಾಧಿದೇವತೆಯಾಗಿರ್ತಕ್ಕಂಥ ಮುತ್ತುರಾಯ ಸ್ವಾಮಿ ಅಂದರೆ ಆಂಜನೇಯ ಸ್ವಾಮಿಯಲ್ಲಿ ನಮಸ್ಕರಿಸಿ, ನಮ್ಮೆಲ್ಲರ ಆರಾಧ್ಯ ದೈವ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೈತನ್ಯಕ್ಕೆ ನಮಸ್ಕರಿಸಿ, ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಪಾದಕಮಲಿಗೆ ನಮಸ್ಕರಿಸಿ, ಉತ್ಸಾಹಿಗಳಾಗಿರ್ತಕ್ಕಂಥ ಸಾಕಷ್ಟು ಚಿಕ್ಕ ವಯಸ್ಸಲ್ಲೇ ಸಮಾಜಮುಖಿ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಉತ್ಕರ್ಷ ಅವರು ಬಂದಿದ್ದಾರೆ. ಗ್ರಾಮದ ಹಿರಿಯರಾಗಿರ್ತಕ್ಕಂಥ ರಾಮಾಂಜನಪ್ಪರು ಇದ್ದಾರೆ. ಹಾಗೆ ತಾಯಿ ಉಮಾ ಶೋಭಾ ಬಂಡಾವರಿಯವರಿದ್ದಾರೆ. ಹಾಗೂ ಮುರಳಿ ಹಾಗೆಲ್ಲ ರಾಜು ಗೌಡರು ಎಲ್ಲರೂ ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಒಂದು ಹಿಂದೂ ಜಾಗೃತಿಯ ಬಗ್ಗೆ ಇವತ್ತೊಂದು ಅರಿವನ್ನು ಮೂಡಿಸ್ಲಿಕ್ಕೆ ಇವತ್ತು ಇಷ್ಟು ಸಂಜೆ ಆದರೂ ಕೂಡ ನಾನು ಐದುವರೆಗೆ ಈ ಕಾರ್ಯಕ್ರಮ ಆಯೋಜನೆ ಆಗಿರ್ತಕ್ಕಂಥದ್ದು. ನನಗೂ ಕೂಡ ಇವತ್ತು ಇದು ನಾಲ್ಕನೇ ಕಾರ್ಯಕ್ರಮ. ಗುಡಿಬಂಡೆ ಹಾಗೆ ಚಿಕ್ಕ ತಿರುಪತಿ ಮತ್ತು ಕೆ ನಾರಾಯಣಪುರ ಇವತ್ತು ಈಗ ಇಲ್ಲಿಗೆ ಬಂದು ತಲುಪಿದ್ದೇನೆ. ನಿಮ್ಮ ಎಲ್ಲ ನಮ್ಮ ರಾಜುಗೌಡರು, ಮುರಳಿ ಎಲ್ಲರೂ ಕೂಡ ಬಿಡದೇನೆ ಸ್ವಾಮೀಜಿಯವರು ನೀವು ಬರಲೇಬೇಕು ಅಂತ ಹೇಳಿದ್ರಿಂದ ನನಗೂ ಬರಬೇಕು ಅಂತ ಆಸೆ ಇತ್ತು. ಆದರೆ ಸಮಯದ ಅಭಾವದಿಂದ ಲೇಟ್ ಆಗುತ್ತೆ ಅಂತ ಹೇಳಿದ್ರಿಲ್ಲ, ಪರವಾಗಿಲ್ಲ, ಲೇಟಾಗಿ ಆದರೂ ಪರವಾಗಿಲ್ಲ ಸ್ವಾಮೀಜಿ ನೀವು ಬನ್ನಿ ಅಂತ ಹೇಳಿ ಎಲ್ಲ ತುಂಬ ಪ್ರೀತಿಯಿಂದ ಕರೆದಿದ್ರಿ. ರಾಜೇಗೌಡರು ಆದಿಯಾಗಿ ಎಲ್ಲರೂ ಕೂಡ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿ, ಇವತ್ತು ಹಿಂದೂ ಒಂದಾಗಬೇಕು ಅಂತಕ್ಕಂಥ ಒಂದು ಧ್ಯೇಯವನ್ನು ಇಟ್ಕೊಂಡು ಆರ್ ಎಸ್ ಎಸ್ನ ಶತಾಬ್ದಿಯ ಒಂದು ಸಂಭ್ರಮವನ್ನು ಈ ಒಂದು ಹಿಂದೂ ಜಾಗೃತಿಗೋಸ್ಕರ, ಹಿಂದೂ ಜಾಗೃತಿ ಇಲ್ಲ ಅಂತ ಹೇಳಲ್ಲ, ಎಲ್ಲೋ ಒಂದು ಕಡೆ ನಾವು ಎಲ್ಲೋ ಆ ಜಾಗೃತಿಯನ್ನು ಮರೆತರೆ ಅಥವಾ ನಮ್ಮತನವನ್ನು ನಾವು ಮರೆತರೆ ನಾವು ತುಂಬ ಕಷ್ಟವನ್ನು ಸಂಕಷ್ಟಕ್ಕೆ ಸಿಕ್ಕಾಕೊಳ್ತೀವಿ ಅಂತಕ್ಕಂಥ ಒಂದು ಭಾವನೆ ಇಟ್ಕೊಂಡು ಆರ್ ಎಸ್ ಎಸ್ ನೂರ ವರ್ಷಗಳಿಂದಲೂ ಕೂಡ ಸತತವಾಗಿ ಒಂದು ನಮ್ಮ ದೇಶದ ರಕ್ಷಣೆಯನ್ನು, ಒಂದು ನಮ್ಮ ಪರಂಪರೆಯನ್ನು, ಸಂಸ್ಕೃತಿಯನ್ನು ಕಾಪಾಡಿಕೊಂಡು ಬಂದು ಬರ್ತಾ ಇರತಕ್ಕಂಥ ಒಂದು ದೊಡ್ಡ ಸಂಸ್ಥೆ ನಮ್ಮ ಆರ್ ಎಸ್ ಎಸ್.
ಅಂತ ಕೇಳ್ಕೊತೀನಿ.
ಸುತ್ತಲೂ ನಿಂತಿರುವ ಎಲ್ಲ ಮಹನೀಯರು ದಯವಿಟ್ಟು ಚೇರಿನ ಮೇಲೆ ಕೂರತಕ್ಕದ್ದು.
ಕೇಶ್.
ಹಾ, ನೋಡಿ, ಈ ಕಡೆ ಒಂದು ಇಬ್ರು ಬನ್ನಿಮ್ಮ. ಪುಟ್ಟ, ಈ ಕಡೆ ಬಮ್ಮ. ನೀನು ಅಲ್ಲೇ ಇರು. ಸ್ವಲ್ಪ ಹಿಂದೆ ಹೋಗು, ಸ್ವಲ್ಪ ಹಿಂದೆ ಹೋಗು. ಇಲ್ವಾ, ಇಲ್ವಾ, ಇಲ್ವಾ? Okay, thank you. ಬನ್ನಿ, ಹಿಂಗೆ ಹಿಂಗೋಗಿ, ಹಿಂಗೋಗಿ.
ಉಷಾ ಬ್ರಹ್ಮೇಂದ್ರ.
ಓಕೆ, ಎಸ್ ಮೇಡಮ್, ಇಲ್ಲಿ ನೋಡಿ ಮೇಡಮ್.
ವೈಷ್ಣವಿ.
ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ತಂಡಕ್ಕೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಪರಮ ಪೂಜ್ಯರಿಂದ ಪ್ರಶಸ್ತಿ ಸ್ವೀಕಾರ ಮತ್ತು ನೆನಪಿನ ಕಾಣಿಕೆ.
ಓಕೆ, ಇನ್ನ ಹಿಂದೆ ಹೋಗು. ಮುಂದೆ ಬಾ.
ಹಿಂದೂ ಸಮಾಜೋತ್ಸವ. ರಾಮಾಂಜನಪ್ಪನವರು,
ಓಕೆ, ನಿಂತ್ಕೊಳ್ಳಿ ಮೇಡಮ್, ಸ್ವಲ್ಪ ಹಿಂದೆ.
ಶೋಭಾ ಭಂಡಾರಿ ಅವರು ಕಾಣಿಕೆಯನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತೇವೆ.
ನಿಂತ್ಕೊಳ್ಳಿ ಮೇಡಮ್, ಅಲ್ಲಿ ನಿಂತ್ಕೊಳ್ಳಿ. ಇಲ್ಲಿ ನೋಡಿ. ಎಸ್, ರೆಡಿ ಮೇಡಮ್, ಸರ್.
ಈ ಜಾನಪದ ಕಲಾ ತಂಡ ಹಾವೇರಿಯನ್ನ.
ಮಾರ್ಗದರ್ಶಕರಾದಂಥ ರಾಮಾಂಜನಪ್ಪನವರು ಮತ್ತು ಭಂಡಾರಿ ಮೇಡಮ್ ಅವ್ರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಏನೆಲ್ಲ ಎಚ್ ಬಿ ಆರ್ ವಸತಿಯ ನಮ್ಮ ಎಲ್ಲ ಹಿಂದೂ ಸಮುದಾಯದ ಬಂಧುಗಳು ಮತ್ತು ಎಲ್ಲ ನಮ್ಮ ಕಾರ್ಯಕರ್ತ ಮಿತ್ರರಿಗೆ ನಮಸ್ಕಾರಗಳನ್ನ ನಾನು ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೇನೆ. ನಾಡಪ್ರಭು ಕೆಂಪೇಗೌಡರು ಕಟ್ಟಿದಂತ ಬೆಂಗಳೂರಿನ ಇವತ್ತಿನ ಎಚ್ ಬಿ ಆರ್ ಲೇಔಟ್ ವಸತಿಯಲ್ಲಿ ನಾವು ಕಾರ್ಯಕ್ರಮವನ್ನು ಯೋಜನೆ ಮಾಡ್ತಾ ಇದ್ದೇವೆ. ಬರೀ ಕೆಂಪೇಗೌಡರ ಹೆಸರನ್ನು ಹೇಳಿದ್ರೆ ಸಾಲದು, ಅವರ ರೀತಿಯ ಶಿಸ್ತು ಮತ್ತು ಸಂಘಟನಾತ್ಮಕವಾದಂತ ವಿಚಾರಗಳು ಕೂಡ ನಮ್ಮಲ್ಲಿ ಬರಬೇಕು. ಆಗ ಮಾತ್ರ ಬೆಂಗಳೂರನ್ನ ಕಟ್ಟಿದಂತ ನಾಡಪ್ರಭು ಕೆಂಪೇಗೌಡರು ಕೂಡ ಒಂದು ಗೌರವ ಸಲ್ಲುತ್ತೆ. ಇವತ್ತು ಪರಮ ಪೂಜ್ಯರು ಹೇಳ್ತಾ ಇದ್ರು, ಹಿಂದೂ ಸಮುದಾಯದ ಇತಿಹಾಸವನ್ನು ನೋಡ್ತಾ ಹೋದ್ರೆ ಅನೇಕ ಜನ ನಮ್ಮ ಮೇಲೆ ದಾಳಿ ದಬ್ಬಾಳಿಕೆ ಮಾಡಿದ್ರು. ಒಗ್ಗಟ್ಟಿನ ಪ್ರಯತ್ನ ಇರಲಿಲ್ಲ ನಮ್ಮ ಹಿಂದೂ ಸಮುದಾಯದಲ್ಲಿ. ಎಷ್ಟು ಜನ ಹಿಂದೂ ಸನಾತನ ಸಂಸ್ಕೃತಿಯ ನೀವು ಇತಿಹಾಸವನ್ನ ನೋಡಿದ್ರೆ ಮುಘಲರು, ಡಚ್ಚರು, ಪೋರ್ಚುಗೀಸರು, ಬ್ರಿಟಿಷರು, ಹೂಣರು, ಶಕರು ಎಲ್ಲರೂ ನಮ್ಮ ಮೇಲೆ ದಾಳಿ ಮಾಡಿದ್ರು. ಆದ್ರೂ ಕೂಡ ಇವತ್ತು ಹಿಂದೂ ಸನಾತನ ಸಂಸ್ಕೃತಿ ನಾವೆಲ್ಲ ಕೂಡ ಇವತ್ತು ಇಲ್ಲಿ ಒಂದ್ ಕಡೆ ಸೇರ್ತಾ ಇದ್ದೇವೆ.
ಹಾಗೇ ರೀ ಸರ್, ಹಾಗೇ ರೀ ಸರ್. ಸರ್, ಓಕೆ.